ಹೇಳೋಣ ಇದ್ರ ಪರಿಚಯ.
ಸ್ವಾಮಿ, ನಾವು KR Puram.
KR Puram.
ಹಾಂ, AV Anjanappa Shetty, ಸಂತೆ ಮಕ್ಕಳು.
ಹೆಸರು? ಹಾಂ, ಎಷ್ಟಲ್ಲ ಇವು?
ಸರ್ ನಾಲ್ಕಲ್ಲು.
ನಾಲ್ಕಲ್ಲ. ಸೇಲ್ಗ ಇಲ್ಲ ಪ್ರದಕ್ಷಿಣೆಗೆ ಇಟ್ಟಿದ್ದೀರಾ?
ನಾಳೆ ಮೆರವಣಿಗೆ ಇದೆ, ಸೇಲು ಇದೆ.
ಹೌದಾ?
ಹಾಂ
ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
ಸರ್, 4,80,000 ಹೇಳ್ತಾ ಇದ್ದೀವಿ.
4,80,000 ಹೇಳ್ತಾರೆ.
ಹಾಂ,
ಎಷ್ಟಲ್ಲ?
ನಾಲ್ಕಲ್ಲು.
ನಾಲ್ಕಲ್ಲ. ಬಾಪ ನೀನು.
ಎತ್ಕೋ. ಹೈ ಹೈ ಸರಿ, ಮೂತಿ ಮೂತಿ ಕರೆಕ್ಟಾಗಿ ಇಟ್ಕೊ ಮೂತಿ.
ನಾಲ್ಕಲ್ಲು. ಎಷ್ಟಂತೇಣ ಲಕ್ಷ?
4,80,000.
4,80,000 ಹೇಳ್ತಾರೆ. ಹೆಚ್ಚು ಕಮ್ಮಿ ಬಿಡ್ತಾರೆ.
ಹಾಂ, ಇವು ನಮ್ಮವೇ.
ಬನ್ನಿ ಅಣ್ಣ ಹಂಗೆ ಎಲ್ಲ ಪರಿಚಯ ಮಾಡ್ಕೊಳ್ಳೋಣ.
ಹೈ ಹೈ ಸರ್, ಎರಡಲ್ಲಿ ಇವು.
ಎರಡಲ್ಲ.
ಹಾಂ
ಏನು ರೇಟ್ ಹೇಳ್ತೀರಣ್ಣ?
ಸರ್, ಇವು 2,30,000 ಹೇಳ್ತಾ ಇದ್ದೀವಿ.
2,30,000 ಹೇಳ್ತಾವ್ರೆ.
ಒಂದು ನಿಮಿಷ, ಒಂದು ನಿಮಿಷ ಇರಿ. ಎಷ್ಟು ಬಿಗಿಯಾಗಿ ಕಟ್ಟಿದಾರೆ ಅಂದ್ರೆ ಇವರು.
ಟೈಟ್ ಹಾಕಿಟ್ಬಿಡೋರು ಅದನ್ನು. ಆಯ್ತಾ?
ಹೈ ಹೈ
ಈ ಮನೇಲಿ ಹುಟ್ಟಿರೋದು ಯಾವ ಇಲ್ಲ.
ಯಾವ ಇಲ್ಲ ಸರ್. ಹೈ
ಎಷ್ಟು ಜೊತೆ ತಂದಿದ್ದೀರಾ?
ಸರ್, ಎರಡು ಜೊತೆ ನಮ್ಮವು.
ಅಲ್ಲ ಟೋಟ್ಲು
ಟೋಟಲ್ ಇಲ್ಲ, ನಮ್ಮವು ಎರಡು ಜೊತೆ.
ಎರಡು ಜೊತೆ ನಿಮ್ಮವು.
ಹಾಂ, ಎರಡೆರಡಲ್ಲು
ಹಾಂ, ಎಷ್ಟು ಹೇಳ್ತೀರಾ ರೇಟ್?
2,30,000.
2,30,000. ಇದೇನಾ ನಿಮ್ಮದು ಬಿಡಾರ?
ಹಾಂ, ಇದೆ ಇದೆ.
ಇಲ್ಲಿ ಎಲ್ಲ ಇವತ್ತು ತಂದು ಅವರೇ ಆಚೆ ಕಟ್ಟಿದ್ದಾರೆ, ಇನ್ನೂ ಒಳಗೆ ಕಟ್ಟಿಲ್ಲ.
ಹಾಂ, ಈಗಲೇ ಬಂದಿದ್ದು.
ಹಾಂ, ಆಯ್ತಣ್ಣ. ಅದ್ಯಾರ್ದಣ್ಣ?
ಅವ್ರು ನಾಷ್ಟ ಮಾಡ್ತಾಯಿದ್ದಾರೆ.
ನಾಷ್ಟ ಮಾಡ್ತಾರೆ. ಪರವಾಗಿಲ್ಲ, ಪರಿಚಯ ಮಾಡಿಕೊಡಿ ಅದ್ರದ್ದು.
ಹಾಂ, ಅದು ಕುಶಾಲ್ ಅಂತೇಳಿ,
ಹಾಂ, ಪರವಾಗಿಲ್ಲ, ಪರವಾಗಿಲ್ಲ, ಹೇಳಿ ಬನ್ನಿ.
ಪೂಜಾ ನಗರ.
ಹಾಂ,
ಹೈ
ಎಷ್ಟಲ್ಲವೋ ಇವ?
ನಾಲ್ಕಲ್ಲು.
ನಾಲ್ಕಲ್ಲು. ಬಾಣ ಇಲ್ಲಿಗೆ.
ಅವ್ರು ಟೇಬಲ್ ಮಾಡ್ತಾ ಇದ್ದಾರೆ.
ಪರವಾಗಿಲ್ಲ, ನೀನೇ ಬಾ. ಏನೀಗ? ಅಯ್ಯೋ, ಇದು ಜಾತ್ರೆ ಇದು.
ಹಾಂ ಹಾಂ ಹಾಂ,
ಹಾಂ, ಇದು ಯಾರ್ದಂದ್ರೆ ಹೆಸರು?
ಪೂಜಾ ನಗರ ಕುಶಾಲ್ ಅಂತೇಳಿ.
ಕುಶಾಲ್ ಅಂತ ಹೇಳಿ. ಎಷ್ಟಲ್ಲವು?
ಅವು ನಾಲ್ಕಲ್ ಸರ್.
ಏನು ರೇಟ್ ಹೇಳ್ತವ್ರೆ?
ಅವು 2.60.
2.60. ಬಾಣ ಹಂಗೆ ಅದಕ್ಕೂ. ಅದು ಗುಳ್ಳಿನಾ?
ಅದೆಲ್ಲ ಗೊತ್ತಿಲ್ಲ ಸರ್ ನಮಗೆ.
ಹೌದಾ? ಯಾರೋ ಇವು?
ಅದು ಕುಶಾಲ್ದೆ.
ಹೌದಾ?
ಹೈ
ಬಿದ್ದೂರಿನಾ? ಏನು ರೇಟು? ಇರಲಿ ಇರಲಿ, ಮಾಡಿ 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 ಮಾಡಿ.
ಒಂದು ಕಾಲು ಹೇಳ್ತಾವ್ರೆ.
ಒಂದು ಕಾಲು ಇನ್ನೂ ಅಲ್ಲಾಗಿಲ್ಲ. ನೋಡಿ, ಜನ ಎಲ್ಲ ಬಂದಿದ್ದಾರೆ. ಯಾವ ಊರಮ್ಮ ನೀವು?
ನಾವು ಬಳ್ಳಾರಿ ಅಣ್ಣ.
ಬಳ್ಳಾರಿ.
ಹಾಂ, ಹೊಸಪೇಟೆ.
ಎಲ್ಲ ಬಳ್ಳಾರಿಯವರಾ?
ಹಾಂ, ಬಳ್ಳಾರಿ, ಬಳ್ಳಾರಿ ಹೊಸಪೇಟೆ ಸರ್, ಹಂಪಿ.
ಬಳ್ಳಾರಿಯಿಂದ ಇಲ್ಲಿ? ಹಂಪಿ.
ಹಾಂ
ಓ, ಒಳ್ಳೆ ಜಾಗ, ಇತಿಹಾಸಕ ಜಾಗ.
ಹಾಂ,
ತೊಗೊಂಡ್ರ ಏನಾದರೂ ವ್ಯಾಪಾರ ಆಯ್ತಾ?
ಇನ್ನೂ ಇಲ್ರಿ, ಇವಾಗ ಬನ್ನಿ.
ಈಗ ನೋಡ್ತಿದ್ದೀರಾ. ಎಷ್ಟು ಜೊತೆ ತೊಗೊಂಡೋಗ್ಬೇಕು?
ಏನು ನೋಡಣ್ರಿ, ಇನ್ನೂ ಬರ್ಬೇಕು ಇನ್ನ.
ಎಷ್ಟು ಹೇಳಿ ನಿಮ್ಮ?
ನಮ್ಮ ಹೆಸರು ಹುಲ್ಗಪ್ಪ ರೀ.
ಹುಲ್ಗಪ್ಪ. ನಿನ್ನ ಹೆಸರಪ್ಪ?
ಗಂಗಾಧರ.
ಗಂಗಾಧರ.
ನಿಮ್ಮ ಹೆಸರು?
ಪುಟ್ಟ.
ಪುಟ್ಟ. ಪುಟ್ಟವಾಗೇ ಇದ್ದಿಲ್ಲ ಯಜಮಾನ್ರ?
ವೀರೇಶ್.
ವೀರೇಶ್.
ಬಾರ ಹನುಮಂತಪ್ಪ.
ಹನುಮಂತಪ್ಪ.
ಇಲ್ಲ ನೋಡ್ರಿ ಅಣ್ಣಾರು. ಕನಕಪ್ಪ.
ಅನಗಪ್ಪ.
ಸುಭಾಷ್. ಸುಭಾಷ್.
ಸುಭಾಷ್ ಅಣ್ಣವರು.
ಓಬಣ್ಣ.
ಓಬಣ್ಣ. ಬಾರೈತಿರೆ.
ಕಡೆ ಬಾರ.
ಹಾಂ, ಗಂಗಾಧರ.
ಏ ಗಂಗಾಧರ.
ಇವರೆಲ್ಲ ಬಳ್ಳಾರಿ ಗ್ರೂಪ್ ಎತ್ತುಗಳು ತೊಳಗೆ ಬಂದಿದ್ದಾರೆ. ಯಾವತ್ತು ಬಂದ್ರ?
ನಿನ್ನೆ.
ನಿನ್ನೆ ಬಂದ. ಎಷ್ಟು ದಿವಸ ಇರ್ತೀರಾ? ವ್ಯಾಪಾರ ಆಯಿತು, ಹೊಡ್ಕೊಂಡು ಹೋಗೋದೆ.
ರಾತ್ರಿಗೆ.
ಹಾಂ,
ನಾಳೆ ಅಂತ ಸರ್.
ಹೌದಾ? ಓಕೆ ಸ್ವಾಮಿ. ಇದು ಹೇಳ್ದವ್ರು
ಎರಡಲ್ಲ.
ಎರಡಲ್ಲವ? ಏನು ರೇಟ್ ಹೇಳ್ತವ್ರೆ?
ರೇಟ್ ಗೊತ್ತಿಲ್ಲ ಸರ್.
ಹಾಂ,
ಅದ್ಯಾವುದೋ ಸರ್ವಿಸ್ ಆಗಿತ್ತು ಅದು ಎತ್ತು.
ನಿಮ್ಮವ ಸ್ವಾಮಿ?
ಯೂಟ್ಯೂಬ್.
ನಿಮ್ಮವ್ವ ಹಸ ತಂದಿದ್ದೀರಾ?
ಹಾಂ ಹಾಂ, ಹಸ ಒಂದು ಓರೆ ಇದೆ.
ಹೌದಾ?
ಹಾಂ,
ಹಸ ಕರ ಹಾಕುತ್ತಾ ಏನ?
ಕರ ಹಾಕೈತೆ ನೋಡಿ, ಅಲ್ಲೊಂದಿದೆ ಕರ.
ಹೌದಾ?
ಹಾಂ ಹಾಂ,
ಕೆಚ್ಚಿ ಬಿಟ್ಟಿದೆ ಅದಕ್ಕೆ. ತಮ್ಮ ಹೆಸರು?
ಶ್ರೀನಿವಾಸ್ ಅಂತ, ಕೆ ಸತ್ಯವರ, ನಂದಗುಡಿ ಹೋಬಳಿ, ಹೊಸಕೋಟೆ ತಾಲೂಕು.
ಯಾವೂರು? ನಂದಗುಡಿ, ಹೊಸಕೋಟೆ ತಾಲೂಕು. ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು 1.10 ಹೇಳ್ತಾ ಇದ್ದೀನಿ.
ಏನು ಗಾಡಿಗೂ ಕಟ್ಬಿಟ್ಟಿದ್ದೀರಾ ಇದು?
ಗಾಡಿ ನೇಗ್ಲೆಲ್ಲ ಹೊಡಿತೀವಿ.
ಕರನೂ ಹಾಕಿದೆ.
ಕರನ ಹಾಕಿದ್ದೆ.
ವಾವ್. ಏನು ಮಾರಕ್ಕೆ ಬಂದಿದ್ದೀರಾ ಶೋಗೆ?
ಮಾರಕ್ಕೆ.
ಏನು ರೇಟು?
ಈಗ ಅವು 1.10 ಹೇಳ್ತಾ ಇದ್ದೀನಿ.
ಇದೂ ಹೊಸನೇನಾ?
ಎರಡು ಹಸ ಜೋಡಿ.
1.10.
ಹಾಂ
ಇದೂ ಮಗು ಹಾಕಿದ್ಯಾ?
ನೋಡು, ಅದು ಇದು ಅದು
ಅದು ಹಾಕಿದೆ ಅದು?
ಆ ಕರು ಇದ್ರದ್ದು, ಆ ಚಿಕ್ಕರು ಇದು.
ಓ, ಇದ್ರದ್ದು ಅದು ಕರು. ಪರವಾಗಿಲ್ಲ, ಸ್ವಲ್ಪ ಲೈಟಾಗಿ ಗೇಯಿಸ್ಕೋತಾರೆ ಎತ್ತಿನ ಗಾಡಿಗೆ ಹಾಕೊಂಡು ಆಮೇಲೆ ಕರು ಹಾಕೋದು.
ಹಾಂ ಹೌದು, ಗಂಡ್ಕರ.
ಎಂತ ಗಂಡ್ಕರನಾ ಅದು? ಇನ್ನೊಂದು ಹೆಣ್ಕರ.
ಇನ್ನೊಂದು ಅದು ಹೆಣ್ಕರ.
ಆ ಜೊತೆ ಕೊಟ್ಬಿಡ್ತೀರಾ ಕರನು?
ಇಲ್ಲ, ಅದು ಒಂಟಿ ಒಂಟಿ.
ಹಾಂ,
ಇದು ತಾಯಿ ಜೊತೆಲಿ ಕೊಡ್ತೀವಿ ಯಾರಾದ್ರು ಕೊಂಡ್ಕೊಂಡ್ರೆ.
ಅದು ಹಾಂ ಹಾಂ ಹಾಂ.
ಹಾಂ, ಆ ಚಿಕ್ಕರು ಚಿಕ್ಕರು.
ಓ, ಇದ್ರ ಜೊತೆಗೆ 2 3 ಆಗುತ್ತೆ. ಒಂದು ಗಿಫ್ಟು, ಒಂದು ಗಿಫ್ಟು.
ಹಾಂ, ತಾಯಿ ಜೊತೆಲಿ ಕಳ್ಸೋದು. ಹಾಂ, ಒಂದು ಗಿಫ್ಟ್.
ಹಾಲು ಕುಡಿತೀವಿ.
ನಮಗೂ ಹಾಲು ಕೊಡ್ತದೆ.
ಹಾಂ, ಎಷ್ಟು ಕೊಡುತ್ತೆ?
ನಾವೊಂದು ಲೀಟ್ರ್ ಹಾಲು ಕರ್ಕೊತೀವಿ ಇದರಲ್ಲಿ, ಕರು ಕುಡಿಸ್ಬಿಟ್ಟು.
ಅಷ್ಟೇ. 2 ಕೆಚ್ಚಲು ಅದಕ್ಕೆ ಬಿಟ್ಬಿಡ್ತೀರಾ, 2 ಕೆಚ್ಚಲು ನೀವು ತೊಗೋತೀರಾ ಅವೆಲ್ಲ?
ಹಾಂ ಹೌದೌದು, ಅದೆಲ್ಲ ನಮ್ಮ ಫ್ರೆಂಡ್ಸ್ದು.
ಹೌದಾ? ಆಯ್ತು ಸ್ವಾಮಿ, ಸಂತೋಷ.
ನಮಸ್ಕಾರ.
ಯಾರು ಸ್ವಾಮಿ ಇದು? ಓ, ನಾಷ್ಟ ಮಾಡಿ ಮಾಡಿ ಮಾಡಿ. ಎಲ್ಲ ಕಟ್ಟಾರೆ ರೈತರೆಲ್ಲ ನಾಷ್ಟಕ್ಕೆಲ್ಲ ಹೋಗಿರ್ಬೇಕು.
ಕ್ಯಾಮ್ರಾ ತೆಗಿತೀರಾ ಸರ್?
ಹ್ಞೂ ಸ್ವಾಮಿ, ನಿಮ್ಮದವಾ? ಹ್ಞೂ ಬನ್ನಿ ಸ್ವಾಮಿ, ಯಾರಿಲ್ಲ ಅಂದ್ಕೊಂಬಿಟ್ಟೆ ನಾನು.
ಹೌದಾ? ಹಾಂ, ನಮ್ಮದು ಜಿನಿಯರ್ ಅರವಳ್ಳಿ.
ಹಾಂ, ಯಾವೂರು? ಹಾಂ, ಎಂಥದ?
ಜಿನಿಯರ್ ಅರವಳ್ಳಿ, ಕಲ್ಲಪ್ಪನವ್ರು ಅಂತೇಳಿ.
ಹಾಂ, ತಮ್ಮ ಹೆಸರು? ಅಲ್ಲಪ್ಪ. ಎಷ್ಟು ಜೊತೆಗೆ ತಂದಿದ್ದೀರಾ?
ನಾವು ಒಂದು ಜೊತೆ ತಂದಿದ್ದೀವಿ ಸರ್.
ಇದಾ?
ಹ್ಞೂ, ಅದು 2.20,
ಹೆಂಗೆ ರೇಟ್ ಇದು? 2.20. ಎಷ್ಟಲ್ಲು?
ನಾಲ್ಕಲ್ಲು.
4 ಕಾಲೇಜು. ನಿಂತ್ಕೊಳ್ಳಿ ಎತ್ತುಗಳ ಜೊತೆ, ನೀವು ಎತ್ತುಗಳ ಜೊತೆ ಬೇಡ. ಆಯ್ತಾ?
ಹಾಂ ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ.
ಆಯ್ತಾ ಏನಾದರೂ? ಇಟ್ಕೊಳ್ಳಿ ಎತ್ತು.
ಹಾಂ
ಬಾ ದೇವ್ರು, ನೀವನಾ?
ಇಲ್ಲ ಇಲ್ಲ, ಅವರೇ ಯಜಮಾನ್ರು.
ನೀವು ಬನ್ನಿ ಅಲ್ಲಿ.
ಬರ್ರಿ ಬರ್ರಿ, ನೀವು ಬರ್ರಿ.
ಹಾಂ ಹಾಂ, ಯಜಮಾನ್ರು ನೋಡಿ, ಅವ್ರ ಖುಷಿನೇ ಖುಷಿ.
ದೊಡ್ಡವ್ರು ಇರಬೇಕು.
ನಾವು ಸಿಟಿನಲ್ಲಿ ಗಾಡಿ ಇಟ್ಟಂಗೆ ಅವರು ಎತ್ತುಗಳು. ಅದು ಯಾರ್ದು?
ಅವು ನಮ್ಮವೇ, ಇವು ಎಲ್ಲ ನಮ್ಮವೇ.
ಬನ್ನಿ ದೇವರು, ಅದಕ್ಕೆ ಬರೋದ ಬಾಣ. ಯಾವೂರು?
ಸಮೇತನಲ್ಲ ನಾವು.
ಹಾಂ, ಹೆಸರು?
ಮಂಜುನಾಥ್ ಅಂತ ರೀ.
ಮಂಜುನಾಥ್. ಎಷ್ಟಲ್ಲ ಇದು?
ಎರಡಲ್ಲು.
ಏನು ರೇಟ್ ಹೇಳ್ತಾ ಇದೀಯಾ?
1.60.
1.60 ಹೇಳ್ತಾ ಇದೀಯಾ. ಅದು
ಅದು ನಮ್ಮವೇ.
ಹೇಳಿ.
ಅವತ್ತು 90 ಹೇಳ್ತಾ ಇದ್ದೀರಿ.
90 ಹೇಳ್ತಾ ಇದೀಯ. ಆಯ್ತಾ ಏನಾದರೂ ಇವು?
ಇಲ್ಲ.
ಏನೂ ಆಗಲ್ಲ. ಆಯ್ತು ಸ್ವಾಮಿ.
ಆಯ್ತಣ್ಣ.
ಇಲ್ಲ, ಇಲ್ಲಿ ವ್ಯಾಪಾರ ಅಂದ್ರೆ ಕುದಿಸ್ತವ್ರೆ, ಏನೋ ಟ್ರಯಲ್ ಹೋಗ್ತವ್ರಲ್ಲ ಅಲ್ಲ, ಓಡಿಸೋಕ್ಕೆ ಕಾಲು ಹೆಂಗೆ ಹೆಜ್ಜೆ ಇಡುತ್ತೆ, ಹೆಜ್ಜೆ ಹೆಂಗಿಡ್ತವೆ, ಹೆಂಗೆ ಬರುತ್ತೆ.
ನೋಡ್ತಾವ್ರೆ. ಇಲ್ಲ, ನೋಡ್ತಾರವರು.
ಯಾವ್ರವ್ರವರು ತೊಳಗೆ ಬಂದಿರೋದು?
ಆ ಊರು ಇದು.
ಹಾವೇರಿಯವರು.
ಹಾವೇರಿ. ತುಂಬ ಜನ ಬಂದವ್ರಿ ಹಾವೇರಿಯವರು. ನೀವೇನು ಹಾವೇರಿಯವರು?
ಇವ್ರು ಲೋಡ್ ಲೋಡ್ಗಳೇ ತಗೊಳೋದು ಇವ್ರು.
ಏನು ರೇಟ್ ಹೇಳ್ತಾವ್ರೆ ಅವರು?
1.5.
ನೀವು ಕೇಳೋದು?
ನಾವಿನ್ನ ಕೇಳ್ತಾ ಇಲ್ಲ, ನೋಡ್ತಾ ಇದ್ದೀರಿ. ಇನ್ನ ಐಪು ಸಾಯ್ಬೇಕು, ಕೈ ಕಾಲು ಅಲ್ಲೂ ಎಲ್ಲ ನೋಡ್ಬೇಕಲ್ಲ.
ಹಾಂ, ಈ ಹುಡುಗ ಯಾರು?
ಅವ್ರು ನಾವೆಲ್ಲ ಒಂದೇ.
ಎಲ್ಲ ಒಂದೇ. ಏನಪ್ಪ ನಿನ್ನ ಹೆಸರು? ಹೇಮಂತ್. ವ್ಯಾಪಾರ ಮಾಡಿ.
ನಾನು ಅದಕ್ಕೆ ಆಮೇಲೆ ನಿನ್ನೆ ಕೇಳಿದ್ದೀನಿ.
ಇಲ್ಲಿ ಬನ್ನಿ, ಯಾರೋ ಯಜಮಾನ್ರು ಕೂತವ್ರೆ, ಅವ್ರು ಮಾತಾಡ್ಸೋಣ. ಸಮಯ ನಿಮ್ಮವ್ವ ಯಾರೋ ಇಲ್ಲ ಅಂತ ಯಜಮಾನ್ರುಗಳು. ಅಯ್ಯೋ, ಕಣಿಗೆ ತಿಳ್ಕೊಂಬಿಟ್ಟಾವ ಸ್ವಾಮಿ ಇವು. ಏ, ಕಣಿಗೆ ತಿಳ್ಕೊಂಬಿಟ್ಟಾವದು ನೋಡ. Travel with Rao 04. ನೋಡಿ ನಮ್ಮ ಹುಡುಗ ರೈತ ಹೆಂಗವನೆ, ಚಡ್ಡಿ ಇದು ಚಾವಟಿ ಇಟ್ಕೊಂಡು. ಹಾಂ, ಏ ಯಾವಾಗ ಬಂದ್ರ? ಎಲ್ಲಿಂದ?
ನಮ್ದಿದೆ, ನಾವು ಇದೇ ಊರು.
ಇದೇ ಊರು ನಮ್ಮ ಹೊಸಕೋಟೆಯವರು.
ಇದೇ ಊರವ್ರಾ?
ಹೊಸಕೋಟೆಯವರು.
ಹೊಸಪೇಟೆಯವರಾ?
ಹೊಸಕೋಟೆ ಪೆತ್ನಳ್ಳಿ.
ಹಾಂ, ನೀವು ವ್ಯಾಪಾರಕ್ಕೆ ಬಂದಿದ್ದೀರಾ?
ನಾವು ಮಾರಕ್ ಬಂದಿದ್ದೀವಿ.
ಇದೇನಾ ನಿಮ್ಮವ್ವ?
ಹಾ
ಏಯ್ ನಿಂತ್ಕೋಬಾದೇವ್ರ, ಕೇಳಿ ಕಬಿ. ಅಪ್ಪ, ಒಂದು ಎತ್ತು ಸಾಕೋದು ಎಷ್ಟು ಕಷ್ಟ ಇದೆ ಗೊತ್ತಾ?
ಹಾ, ಇಲ್ಲ
ನೀನು ಹೋಗಿ ದೂರ ನಿಂತ್ಕೊಂಡ್ಬಿಟ್ರೆ.
ಜನ ನಮ್ಮವರೇ ಅಲ್ವಾ?
ಹಾಂ, ಅದೇ ನಾವು ನೋಡ್ತಿದ್ದೆ ಟ್ರೈಲ.
ನೋಡ್ತಾರೆ.
ಅವು ಅದೇ ಅವು ಕಟ್ಟಕನಂತ.
ಎಲ್ಲ ಸುಮ್ಮನೆ ಬಿಟ್ಟಿದೆ ನಮ್ಮ ಅಣ್ಣವರೇ ಅವರು.
ಹಾಂ, ಎಷ್ಟಲ್ಲಣ್ಣ?
ಹಾ
ನಾಲ್ಕಲ್ಲು.
ಏನು ರೇಟ್ ಹೇಳ್ತೀಯಣ್ಣ?
1.40,
ವೆಂಕಟೇಶ.
ಹಾಂ, ಬಾಣ.
1.40.
ಏ ನೀನು ಆಮೇಲೆ ಅದು ಹಾಕುವಂತೆ ಬಾಯಿಗೆ.
ಹಾಂ ಹಾಂ
1.40 ಹೇಳ್ತಾ ಇದೆ.
1.40 ಹೇಳ್ತಿದ್ದೀಯಾ? ಕೊನೆಗೆ ಏನು ರೇಟ್ ಬಿಡ್ತೀಯಾ?
ಒಂದು
1.30.
1.30. ಅವು
ಅವು 1.45.
ಅವನು 35.
ಅವು ನಿಮ್ಮವೇ?
ಹಾಂ, ಅವು ನಮ್ಮ.
ಅವು ನಮ್ಮವೇ, ಅವು ನಮ್ಮವೇ.
ಬಾ ಹೆಂಗ ನೋಡಿ ಹುಡುಗ, ಖುಷಿ ಆಗುತ್ತೆ ಸ್ವಾಮಿ ಹಿಂಗೆ ನೋಡಿ.
ದೇಶಕ್ಕೆ ಹುಡುಗ.
ಹಾಂ, ಅವನು ಸಂತೋಷ, ಅವ್ನು ನಗ್ತಿರೋ ಮುಖದಲ್ಲೇ ಖುಷಿ ಆಗುತ್ತೆ.
ಏಯ್
ಐ
ಇದೇನು ರೇಟ್ ಹೇಳ್ತಾ ಇದ್ದೀರಾ?
ಇವು 1.35.
1.30. ಅದಕ್ಕೆ
ಇವು 1.10.
1.10.
ಹಾಂ, ಹಸ ಇವು.
ಹಸುಗಳ ಕರ ಆಗ್ತಾವಾ?
ಕರ ಏನಿಲ್ಲ, ಆರಂಭ.
ಆರಂಭ.
ಹಾಂ.
Thank you ಅಪ್ಪ, thank you sir. ಅದು ಹಾಕೋಬಿಡಿ ಬಾಯಿಗೆ ಇವತ್ತಿಂದ.
ಹ್ಞೂ ಹಾಕ್ಯಂಬಿಡ್ತೀವಿ.